ವಿಶ್ವ ಹಿಂದೂ ಪರಿಷತ್ ಮತ್ತು ಗಣೇಶೋತ್ಸವ ಸಮಿತಿ ನಾವೂರು ಇದರ ಆಶ್ರಯದಲ್ಲಿ ನಡೆಯುತ್ತಿರುವಂತಹ 25ನೇ ವರ್ಷದ ಗಣೇಶೋತ್ಸವದಲ್ಲಿ ನಾವಿದ್ದೇವೆ. ಆ ಗಣೇಶೋತ್ಸವದ ಸಂಭ್ರಮ ಹೇಗೆ ಮನೆ ಮಾಡಿದೆ ಅನ್ನುವಂಥದ್ದು ನಾವೀಗ ತೋರಿಸ್ತಾ ಇದೀವಿ. ಅದ್ರ ಜೊತೆಗೆ ಒಂದು ಕಡೆಯಿಂದ ಭಜನಾ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಅದ್ಧೂರಿಯಾಗಿ ನಡೀತಾ ಇರುವಂತಹ ಭಜನಾ ಕಾರ್ಯಕ್ರಮವನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಅದ್ರ ಜೊತೆಗೆ ಅಪಾರ ಸಂಖ್ಯೆಯಲ್ಲಿ ಸೇರಿರುವಂತಹ ಭಗವದ್ ಭಕ್ತರು ಕೂಡ ಇದ್ದಾರೆ ಇಲ್ಲಿ. ಬಹಳ ವಿಶೇಷವಾಗಿ 25ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಬಹಳ ತಯಾರಿಗಳನ್ನ ಮಾಡಿಕೊಂಡು ಇವತ್ತು ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. 2 ದಿನಗಳ ಕಾಲ 7 ಮತ್ತು 8ನೇ ತಾರೀಕು ನಡೆದಿರುವಂತಹ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಹರೀಶ್ ಮೋರ್ತಾಜಿ ಅವರಿದ್ದಾರೆ. ಸರ್, ಹೇಗಾಗ್ತಾ ಇದೆ 25ನೇ ವರ್ಷದ ಕಾರ್ಯಕ್ರಮ?
25ನೇ ವರ್ಷದ ಕಾರ್ಯಕ್ರಮ ವಿಶ್ವ ಹಿಂದೂ ಪರಿಷತ್ತಿನ ವತಿಯಿಂದ ಕಳೆದ 25 ವರ್ಷದಿಂದ ಇಲ್ಲಿ ಒಂದು ಈ ಭಾಗದ ಹಿಂದೂಗಳ ಆರಾಧ್ಯ ದೇವರಾದಂತಹ ಅರ್ಧನಾರೀಶ್ವರ ದೇವಸ್ಥಾನದಲ್ಲಿ ಈ ಒಂದು ಗಣೇಶನ ವಿಗ್ರಹವನ್ನು ಇಟ್ಟು ಪೂರ್ತಿ ಪೂಜೆಯನ್ನು ಮಾಡಬೇಕು ಅನ್ನುವ ಹಿರಿಯರ ಅಪೇಕ್ಷೆಯಂತೆ ಇಲ್ಲಿ 25 ವರ್ಷದಿಂದ ಹಿರಿಯರು ವಸಂತಣ್ಣ ಇರ್ಬೋದು, ಸಂಜೀವಣ್ಣ ಮಣ್ಣಡಕ ಇರ್ಬೋದು, ಒಂದು ಕಾ ವಿಶ್ವನಾಥ ಇವರ ಎಲ್ಲ ನೇತೃತ್ವದಲ್ಲಿ ಇಲ್ಲಿ ವಿಜೃಂಭಣೆಯಿಂದ ಗಣಪತಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ಒಂದು 3 ವರ್ಷದಲ್ಲಿ ತುಂಬಾ ನಮಗೆ ಕಷ್ಟಗಳು ಬಂತು, ಕಲೆಕ್ಷನ್ ಆಗ್ಲಿಲ್ಲ. ಆದ್ರೂ ನಾವು ಒಂದು ಕಷ್ಟಪಟ್ಟು ಇಲ್ಲಿ ಗಣೇಶನ ಪೂಜೆಯನ್ನ ಮಾಡಿ ಈಗ ಹೆಚ್ಚು ಜನ ಆಕರ್ಷಣೆ ಆಗುವ ರೀತಿಯಲ್ಲಿ ಇವತ್ತು ಈ ವರ್ಷ 25ನೇ ವರ್ಷದ ಗಣೇಶೋತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ 2 ದಿನದ ಮಟ್ಟಿಗೆ ನಾವು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತೇಳಿ ಸಾರ್ವಜನಿಕರ ಮುಖಾಂತರ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ.
25ನೇ ವರ್ಷದ ಗಣೇಶೋತ್ಸವ ಸರ್, 25 ವರ್ಷಗಳಿಂದಲೂ ಇದ್ದೀರಿ ತಾವು. ಹೇಗಾಯ್ತು 25 ವರ್ಷಗಳ ಜರ್ನಿ?
ಮೊದಲಿಗೆ ಪ್ರಾರಂಭದ ವರ್ಷದಲ್ಲಿ ಅದು ಒಂದು ಗಾದೆ ಇದೆ, ಮೊದಲನೇ ವರ್ಷ ಗಣಪತಿ ಬಹಳ ಅನುಗ್ರಹಿಸ್ತಾನಂತೆ, 2-3 ವರ್ಷದಲ್ಲಿ ಕಷ್ಟಪಡಿಸ್ತಾನಂತೆ, ಯಾಕಂದ್ರೆ ನನ್ನನ್ನು ಯಾವ ರೀತಿ ಇವರು ಮುಂದುವರಿಸ್ತಾರೆ ಅಂತ. ಹಾಗೆ 2-3 ವರ್ಷ ನಮಗೂ ಸ್ವಂತ ಅನುಭವ ಆಗಿದೆ. 2-3 ವರ್ಷ 4 ವರ್ಷದಲ್ಲಿ ಬಹಳಷ್ಟು ಕಷ್ಟಪಟ್ಟೆವು. ಆದ್ರೆ ಆಮೇಲಿನ ವರ್ಷಗಳಲ್ಲಿ ಆ ಜನಜನಿತವಾದ ಈ ಒಂದು ಆ ಬಾಲಗಂಗಾಧರ ತಿಲಕರ ಪ್ರೇರಣೆಯ ಜನಜನಿತವಾದ ಈ ಗಣೇಶೋತ್ಸವ ಈಗ ಎಷ್ಟು ಆರಾಮದಲ್ಲಿ ಅಂದ್ರೆ ಊರಿನವರಿಗೆಲ್ಲ ಗೊತ್ತಾಗಿದೆ ಇದು ನಮ್ಮದೇ ಗಣೇಶೋತ್ಸವ ಅಂತ. ಯಾಕಂದ್ರೆ ಮುಂದೆ ನಾವು ujire Belthangady ಕಡೆಗೆಲ್ಲ ಕಲೆಕ್ಷನ್ಗೆ ಹೋಗ್ತಿದ್ದೆವು. ಯಾಕಂದ್ರೆ ಅಲ್ಲಿ ಎಲ್ಲರೂ ಬಂದು ಅಲ್ಲಿ ಕಲೆಕ್ಷನ್ ಮಾಡುವಾಗ ನಮ್ಗನ್ನಿಸ್ತು ನಮ್ಮ ಊರಿನಲ್ಲಿ ಎಷ್ಟು ಸಂಗ್ರಹ ಆಗ್ತದೆ ಅಷ್ಟರಲ್ಲೇ ನಾವು ಗಣೇಶೋತ್ಸವ ಮಾಡಬೇಕು ಅಂತ. ಆ ಪರಿಪಾಠವನ್ನು ಇಟ್ಟುಕೊಂಡು ಈಗ ನಾವು ಇಲ್ಲಿ ಹೊರಗೆ ಈ ಸಾರಿಯ ಒಂದು ವಿಶೇಷ ಉತ್ಸವ ಬಿಟ್ರೆ 10 ವರ್ಷದಿಂದ ನಾವು ಹೊರಗಡೆ ಎಲ್ಲಿಯೂ ವಂತಿಗೆಗೆ ಹೋಗ್ತಾ ಇಲ್ಲ. ಊರಿನಲ್ಲಿ ಎಷ್ಟು ಸಂಗ್ರಹ ಆಗ್ತದೆ ಅದನ್ನೇ ಉಪಯೋಗಿಸಿಕೊಂಡು ಗಣೇಶೋತ್ಸವ ಮಾಡ್ತೀವಿ.
ಸರ್, ನೀವು ಹೇಳಿದ್ರಿ ಆರಂಭದ ಮೊದಲ ವರ್ಷ ಬಿಟ್ಟು ಮತ್ತೆ 2-3 ವರ್ಷ ಬಹಳ ಕಷ್ಟ ಆಯ್ತು ಅಂತ ಏನಾಯ್ತು?
ಕಷ್ಟ ಅಂದ್ರೆ ನಾವು ಮೊದಲನೇ ವರ್ಷ ನೋಡಿ ಪ್ರತಿಕ್ರಿಯೆ ಸಹಜವಾಗಿ ಚೆನ್ನಾಗಿರ್ತದೆ, ಆಗ ತುಂಬಾ ಕಲೆಕ್ಷನ್ ಆಗ್ತದೆ. ಎರಡನೇ ವರ್ಷದಲ್ಲಿ ಕಲೆಕ್ಷನ್ ಕಡಿಮೆ ಅಂತಲ್ಲ, ಏನೋ ಒಂದು ಅಡೆತಡೆಗಳು ಜಾಸ್ತಿ ಆಯ್ತು, ಖರ್ಚು ಕೂಡ ಹೆಚ್ಚಾಯ್ತು. ಆ ಖರ್ಚನ್ನು ಸರಿದೂಗಿಸಿಕೊಳ್ಳಿಕ್ಕೆ ಆಗ್ಲಿಲ್ಲ, ನಮ್ಮ ಆ ಒಂದು ನಿರೀಕ್ಷೆಯ ಪ್ರಕಾರ ನಡೀಲಿಲ್ಲ. ಹಾಗಾಗಿ ಅದು 2-3 ವರ್ಷ ಅದು ಒಂದು ಗಣಪತಿಯ ಇದೇ ಇದೆ ಅಂತೆ, 2-3 ವರ್ಷಗಳಲ್ಲಿ ಕಷ್ಟಪಡಿಸ್ತಾನೆ ಅವನು, ಆಮೇಲೆ ಇವರನ್ನು ಪರೀಕ್ಷೆ ಮಾಡಿ ನೋಡ್ತಾನೆ ಅಂತ. ಹಾಗೆ ಈಗ ಗಣಪತಿಯ ಒಂದು ಅರ್ಧನಾರೀಶ್ವರನ ಅನುಗ್ರಹ ಪೂರ್ತಿ ನಮ್ಮ ಮೇಲೆ ಇದೆ ಅಂತ ನಮಗೆ ಈ ಸನ್ನಿವೇಶ ನೋಡುವಾಗ ಈಗಿನ ಯುವಕರು ಇದರಲ್ಲಿ ಕಷ್ಟಪಟ್ಟು ದುಡಿತಾ ಇದ್ದಾರೆ, ನಮಗೆ ಈಗ ಶ್ರಮ ಕೊಡ್ಲಿಕ್ಕೆ ಆಗುದಿಲ್ಲ. ಬಹಳ ಸಂತೋಷ ಆಗ್ತಾ ಇದೆ ಇದನ್ನು ನೋಡಿದಾಗ.
25ನೇ ವರ್ಷದ ಸಂಭ್ರಮದಲ್ಲಿದ್ದೀರಿ, ಅವತ್ತಿನ ಕಷ್ಟಗಳೆಲ್ಲ ದೂರ ಆಗಿದೆ, ವಿಘ್ನ ನಿವಾರಕ ಎಲ್ಲ ವಿಘ್ನಗಳನ್ನ ನಿವಾರಿಸಿದ್ದಾನೆ. ಇವತ್ತು ಏನ್ ಹೇಳ್ತೀರಿ
ಇವತ್ತು ಅದರ ಒಂದು ಪ್ರತಿಫಲವನ್ನು ನೋಡುವಾಗ ಬಹಳ ಸಂತೋಷ ಆಗ್ತಾ ಇದೆ. ಆ ಗಣೇಶನ ಒಂದು ಅನುಗ್ರಹ ನೋಡಿದಾಗ ಬಹಳ ಸಂತೋಷ.
ಸರ್? ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಆಗ್ತಿದೆ. ಕಳೆದ 28 ವರ್ಷದಿಂದ ಇಲ್ಲಿ ಚೌತಿ ನಡೆಯುತ್ತುಂಟು. ಕಾರಣಾಂತರದಿಂದ ದೇವಸ್ಥಾನದ ಜೀರ್ಣೋದ್ಧಾರ ಟೈಮಲ್ಲಿ 3 ವರ್ಷ ನಾವು ಮಾಡಲಿಲ್ಲ. ಆ ಕಾರಣಕ್ಕೋಸ್ಕರ ಈ ಸಲ 25ನೇ ವರ್ಷದ ಗಣೇಶೋತ್ಸವ. ನಾನು ಹೈಸ್ಕೂಲ್ ವಿದ್ಯಾರ್ಥಿ ಇದ್ದುವಾಗಲೇ ಇಲ್ಲಿ ಪ್ರಥಮ ವರ್ಷದ ಗಣೇಶೋತ್ಸವ ಪ್ರಾರಂಭ ಆಗಿದೆ. ಅವತ್ತಿನಿಂದ ಇವತ್ತಿನವರೆಗೆ ನಿರಂತರವಾಗಿ ಗಣೇಶೋತ್ಸವದಲ್ಲಿ ನಾನು ಭಾಗಿಯಾಗ್ತಾ ಇದ್ದೇನೆ. ಈ ಸಲ ವಿಶೇಷವಾಗಿ 25ನೇ ವರ್ಷದ ಶ್ರೀ ಗಣೇಶೋತ್ಸವವನ್ನು ಗೌರವಾಧ್ಯಕ್ಷರಾದ ಡಾಕ್ಟರ್ ಪ್ರದೀಪ್ ಇವರ ಮಾರ್ಗದರ್ಶನದಲ್ಲಿ, ಎಕ್ಸೆಲ್ ಕಾಲೇಜಿನ ಡಾಕ್ಟರ್ ಸುಮಂತ್, ಪ್ರೊಫೆಸರ್ ಸುಮಂತ್ ಇವರ ಅಧ್ಯಕ್ಷತೆಯಲ್ಲಿ ಬಹಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಾನು ಈ ಸಲ ಪ್ರಧಾನ ಕಾರ್ಯದರ್ಶಿಯಾಗಿ ಸಮಿತಿಯಲ್ಲಿದ್ದೇನೆ. ಗಣೇಶನ ವಿಗ್ರಹ ಸಹ ನನ್ನ ಮನೆಯವರದೇ ಗಣೇಶನ ವಿಗ್ರಹ. ವಿಶೇಷವಾಗಿ 25ನೇ ವರ್ಷದ ವಿಶೇಷವಾಗಿ ನಾಳೆಯ ಶೋಭಾಯಾತ್ರೆಯಲ್ಲಿ ಗೊಂಬೆ ಕುಣಿತ ಇರ್ಬೋದು, ಹುಲಿವೇಷ ಇರ್ಬೋದು, ವಿಶೇಷವಾಗಿ ಟ್ಯಾಬ್ಲೋ ಇರ್ಬೋದು, 2 ಗ್ರಾಮದ ಮತ್ತು ಪಕ್ಕದ ಗ್ರಾಮದ ಒಂದು 10-15 ಭಜನಾ ತಂಡಗಳು ಎಲ್ಲ ವೈಭವ ಪೂರಿತವಾಗಿ ಸಂಜೆ 3 ಗಂಟೆಯಿಂದ ರಾತ್ರಿಯವರೆಗೆ ಬೆದ್ರಬೆಟ್ಟು ಮಾರಿಗುಡಿಯವರೆಗೆ ಶೋಭಾಯಾತ್ರೆ ನಡೀಲಿಕ್ಕಿದೆ. ಈ ಸಲ ವಿಶೇಷವಾಗಿ ವಿಶ್ವ ಹಿಂದೂ ಪರಿಷತ್ತಿನಿಂದ ಗಣೇಶೋತ್ಸವ ನಡೆಯುವುದರಿಂದ ಕಳೆಂಜದ ಗೋಶಾಲೆಗೆ ಗೋನಿಧಿಗಾಗಿ ನಾವೊಂದು ಕಾಣಿಕೆ ಡಬ್ಬಿ ಹಣಿದೆ, ಅದನ್ನು ಸಹ ಗೌರವಾಧ್ಯಕ್ಷರಾದ ಡಾಕ್ಟರ್ ಮತ್ತು ರಾಗ್ನೇಶ್ರಿಂದ ಉದ್ಘಾಟನೆ ಮಾಡಿ ಒಂದು ವಿಶೇಷವಾದ ಸವಿನೆನಪಿಗೋಸ್ಕರ ಆ ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ದೇವೆ.
ನೀವು ನೋಡ್ತಾ ಇರಬಹುದು, ವಿಶೇಷವಾಗಿ ಆ ಗೋ ನಿಧಿ, ಗೋವಿಗಾಗಿ ನಿಧಿ ಸಂಗ್ರಹಣೆಯನ್ನ ಮಾಡ್ತಾ ಇರುವಂತದ್ದು. ಬಹಳ ವಿಶೇಷವಾಗಿ ನಂದಗೋಕುಲ ಗೋಶಾಲೆ ಸ್ವಾಮಿ ಶ್ರೀ ವಿವೇಕಾನಂದ ಸೇವಾ ಟ್ರಸ್ಟ್ ಕಳೆಂಜ ಪ್ರವರ್ತಿತವಾಗಿ ನಡೆಸಿಕೊಂಡು ಬರ್ತಾ ಇರುವಂತಹ ಗೋವಿಗಾಗಿ ನಿಧಿ ಸಂಗ್ರಹಣೆ ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಮಾಡಿದ್ದಾರೆ. ಬಂದವರೆಲ್ಲರೂ ಕೂಡ ಗೋವಿನ ನಿಧಿಗಾಗಿ ಒಂದಷ್ಟು ಕಾಣಿಕೆಗಳನ್ನು ಹಾಕುವಂತಹ ಸತ್ಸಂಪ್ರದಾಯವನ್ನ ಇಲ್ಲಿ ಬೆಳೆಸ್ತಾ ಇದ್ದಾರೆ. ಹೀಗೆ 25ನೇ ವರ್ಷದ ಒಂದು ಗಣೇಶೋತ್ಸವ ಬಹಳ ಅನುಕರಣೀಯವಾಗಿ, ಆದರ್ಶಪ್ರಾಯವಾಗಿ, ಬಹಳ ಅದ್ಭುತವಾಗಿ, ಜೊತೆಗೆ ಬಹಳ ವಿನೂತನವಾಗಿ ನಡೆಸ್ತಾ ಇದ್ದಾರೆ. ಎಲ್ಲರಲ್ಲೂ ಕೂಡ ಸಂಭ್ರಮ ಇದೆ. ದೇವತಾ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ವಿಘ್ನ ನಿವಾರಕ ನಮ್ಮೆಲ್ಲ ಕಷ್ಟಗಳನ್ನ ದೂರೀಕರಿಸ್ತಾನೆ ಅನ್ನುವಂತಹ ಒಂದು ನಂಬಿಕೆಯೊಂದಿಗೆ ಅವರು ನಿರಂತರವಾಗಿ ಆರಾಧನೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರೂ ಕೂಡ ಈ ವಿಘ್ನ ನಿವಾರಕನ ಕೃಪೆಗೆ ಒಳಗಾಗಿ ಅವರ ವಿಘ್ನ ನಿವಾರಕನ ಅನುಗ್ರಹಕ್ಕೆ ಪಾತ್ರ ಆಗಲಿ ಅನ್ನುವಂತಹ ಆಶಯದೊಂದಿಗೆ ಇಂದಬೆಟ್ಟುವಿನ ಗಣೇಶೋತ್ಸವದ ಹೈಲೈಟ್ಸ್ ಈ ಸೆಲ್ಫಿ ಪಾಯಿಂಟ್. ಯಾಕೆ ಹೀಗೆ ಸೆಲ್ಫಿ ಪಾಯಿಂಟ್ ಹೈಲೈಟ್ಸ್ ಅಂತ ಹೇಳಿದ್ರೆ, ಹಿಂದ್ಗಡೆ ಬಹಳ ಸುಂದರವಾದಂತಹ ಝರಿ ಇದೆ. ಆ ಝರಿ ಹರಿದು ಬರುವಂತಹ ರೀತಿ, ಅದರ ಜೊತೆಗೆ ಸೆಲ್ಫಿಗೆ ಬೇಕಾದಂತಹ ವ್ಯವಸ್ಥೆ, ಪರಿಸರವೂ ಇದೆ. ಸೆಲ್ಫಿ ಪಾಯಿಂಟ್ ಅನ್ನುವಂತ ಈ ಪಾಯಿಂಟ್ ಕೂಡ ಇದೆ. ಇದು ಬಹಳ ವಿಶೇಷವಾಗಿ ಕಾಣುತ್ತೆ. ಒಟ್ನಲ್ಲಿ ಸೆಲ್ಫಿ ಪಾಯಿಂಟ್ ಅನ್ನುವಂತಹದ್ದು ಬಹಳ ಅದ್ಧೂರಿಯಾದಂತಹ ಒಂದು ಸೆಟ್ ಹಾಕಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಸೆಲ್ಫಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಇಲ್ಲಿಯ ದೇವಸ್ಥಾನಕ್ಕೆ ವರ್ಷದ 365 ದಿನವೂ ಈ ಝರಿಯಿಂದ ಹರಿದು ಬರುವ ನೀರಿನಿಂದಲೇ ಅಭಿಷೇಕವನ್ನ ಮಾಡ್ತಾರೆ. ಜೊತೆಗೆ ಅದೀಗ ತುಂಬಿ ಹರಿತಾ ಇದೆ, ನೋಡ್ಲಿಕ್ಕೆ ಸುಂದರವಾಗಿ ಕಾಣುತ್ತೆ. ಆದ್ರಿಂದ ಸೆಲ್ಫಿ ಪಾಯಿಂಟ್ ಅನ್ನು ಇಲ್ಲಿಟ್ಟಿದ್ದಾರೆ. ಬಹಳ ವಿನೂತನವಾಗಿ ಕಾಣ್ತದೆ, ಸುಂದರವಾಗಿ ಕಾಣ್ತಾ ಇದೆ. ಇದು ಈ ಸಲದ 25ನೇ ವರ್ಷದ ಒನ್ ಆಫ್ the highlights ಅಂತ ಹೇಳ್ಬೋದು. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, ಇಂದಬೆಟ್ಟು, ನಾವರ.